ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಇವರ ವತಿಯಿಂದ 60ನೇ ವರ್ಷದ ವಜ್ರ ಮಹೋತ್ಸವ ಸಂಭ್ರಮ ಹಾಗೂ ವಜ್ರ ಜ್ಯೋತಿ ಸ್ಮರಣೆ ಸಂಚಿಕೆ ಲೋಕಾರ್ಪಣೆ ಸಮಾರಂಭವನ್ನು ಇಂದು ತ್ರಿಪುರ ವಾಹಿನಿ ಅರಮನೆ ಮೈದಾನ, ಬೆಂಗಳೂರು ಇಲ್ಲಿ ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮವು ಸನ್ಮಾನ್ಯ ಶ್ರೀ ಕೆ ಬಲರಾಮರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟಿಸಿದರು. ಜಾರ್ಜ್ ರವರು ಉಪಸ್ಥಿತರಿದ್ದರು ಮತ್ತು ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ 2024ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಶೇಕಡ 90ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಯಿತು ಹಾಗೂ ಸಂಘದ 5 ಬೇಡಿಕೆಗಳನ್ನು ಪೂರೈಸುವುದಾಗಿ ಆಶ್ವಾಸನೆ ನೀಡಿದರು. ಮತ್ತು ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಸ್ಮರಣಾ ಸಂಚಿಕೆ ಬಿಡುಗಡೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಮಾನ್ಯ ಇಂಧನ ಸಚಿವರಾದ ಸನ್ಮಾನ್ಯ ಶ್ರೀ ಕೆಜೆ ಜಾರ್ಜ್ ರವರು ಉಪಸ್ಥಿತರಿದ್ದರು.
ವಿದ್ಯುತ್ ಉತ್ಪಾದನೆ ಆಯಿತು ಅಂತಕ್ಕಂಥ ಹೆಮ್ಮೆ ಹೆಗ್ಗಳಿಕೆ ನಮಗೆಲ್ಲ ಸೇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಕೋಲಾರ ಕೆಜಿಎಫ್ಗೆ ವಿದ್ಯುತ್ತನ್ನು ಸರಬರಾಜು ಮಾಡ್ತಕ್ಕಂಥ ಕೆಲಸ ನಡೀತು. 2005ರಲ್ಲಿ ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ವಿದ್ಯುತ್ ಸರಬರಾಜು ಪ್ರಾರಂಭ ಆಯಿತು. 2005ನೇ ಇಸ್ವಿ, 1905ನೇ ಇಸ್ವಿ, 1905ನೇ ಇಸ್ವಿ. ನಾ ಇನ್ನೂ 2000ದಲ್ಲಿ ಇದ್ದೀನಲ್ಲ. 1902ರಲ್ಲಿ ವಿದ್ಯುತ್ ಉತ್ಪಾದನೆ ಆಯಿತು. 1905ನೇ ಇಸ್ವಿನಲ್ಲಿ ಬೆಂಗಳೂರಿನಲ್ಲಿ ವಿದ್ಯುತ್ ಪ್ರಸರಣ ಆಯಿತು. ವಿದ್ಯುತ್ ಪ್ರಸರಣ ಆಗಿ ವಿದ್ಯುತ್ ದೀಪಗಳು, ವಿದ್ಯುತ್ ಬಂದು ದೀಪ ಉರಿಲಿಕ್ಕೆ ಪ್ರಾರಂಭ ಆಯಿತು. 2008ರಲ್ಲಿ ಅರಮನೆಯಲ್ಲಿ ವಿದ್ಯುತ್ ಬಂತು. ಅಲ್ಲ, 1908ರಲ್ಲಿ, 1908ರಲ್ಲಿ ಅರಮನೆಯಲ್ಲಿ ವಿದ್ಯುತ್ ಬಂತು. ಸೊ ಅಲ್ಲಿಂದ ಈಚೆಗೆ ಇವತ್ತು ವಿದ್ಯುತ್ತು ಕರ್ನಾಟಕದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿ ಬಂದಿದೆ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಇದನ್ನ ನೀವೆಲ್ಲರೂ ಈ ಪ್ರಸರಣ ಮಾಡ್ತಾ ಇದ್ದೀರಲ್ಲ ವಿದ್ಯುತ್ತನ್ನ, ಅದಕ್ಕೆಲ್ಲ ನೀವೇ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಬಹಳ ಶಕ್ತಿಶಾಲಿ ಆಗಿದ್ದಾರೆ, ನಡ್ಸ್ಕೊಂಡು ಹೋಗ್ತಾರೆ. ನಾನು ಯಾವ ಕಾರಣಕ್ಕೂ ನಾನು ಇದುವರೆಗೂ ಪ್ರೈವೇಟೈಸೇಷನ್ ಬಿಡುದಿಲ್ಲ ಅಂತ ತೀರ್ಮಾನವನ್ನು ಮಾಡಿ ಇವತ್ತು ನಡೆಸ್ತಾ ಇದ್ದೀನಿ.
19ರಿಂದ 20% ಟ್ರಾನ್ಸ್ಮಿಷನ್ ಲಾಸ್ ಇತ್ತು. ಇವತ್ತು 10% ಬಂದು ಉಳ್ಕೊಂಡಿದೆ. ಬೇರೆ ಟ್ರಾನ್ಸ್ಮಿಷನ್ ಲಾಸು 3% ಬಂದು ಉಳ್ಕೊಂಡಿದೆ. ಇದು ದೇಶಕ್ಕೆ ಮಾದರಿ. ಇವತ್ತು ಕೂಡ ಕೆಲವು ರಾಜ್ಯಗಳಲ್ಲಿ 17-18% ಇವತ್ತು ಕೂಡ ಟ್ರಾನ್ಸ್ಮಿಷನ್ ಲಾಸ್ ಇದೆ. ಆದರೆ ತಮ್ಮೆಲ್ಲರ ಶ್ರಮ ಇವತ್ತು ವಿದ್ಯುತ್ ಶಕ್ತಿ ಇಷ್ಟು ಶಕ್ತಿಶಾಲಿಯಾಗಿ ಬೆಳಲಿಕ್ಕೆ ಇವತ್ತು ಅವಕಾಶ ಇದೆ. ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ಮಾನ್ಯ ಶ್ರೀ ಜಾರ್ಜ್ ಅವರು ಈ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಹಳ ಪಾರದರ್ಶಕವಾಗಿ ಇವತ್ತು ಉತ್ತಮವಾಗಿ ನಮ್ಮ ಇಲಾಖೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಹಿಂದೆ ವಿದ್ಯುತ್ ಶಕ್ತಿಯಲ್ಲೂ ಕೂಡ ಅನೇಕ ಕ್ರಾಂತಿಕಾರಿ ಬದಲಾವಣೆಗಳನ್ನ ಹಿಂದೆ ತೆಗೆದುಕೊಂಡು ನಾವೇನು ನಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಕೆಲವು ತೀರ್ಮಾನವನ್ನು ತೆಗೆದುಕೊಂಡು ವಿಂಡ್ ವಿಚಾರದಲ್ಲಿರ್ಬೋದು, ಸೋಲಾರ್ ವಿಚಾರದಲ್ಲಿರ್ಬೋದು, ಆಮೇಲೆ ಏನು ನಾವು ಈ ಬೆಂಗಳೂರು ನಗರದಲ್ಲಿ ಗ್ಯಾಸ್, ಇವತ್ತು ಗ್ಯಾಸ್ನಲ್ಲಿ ವಿದ್ಯುತ್ 24 ವಿತಿನ್ 2 ಮಿನಿಟ್ಸ್ ವಿದ್ಯುತ್ ಶಕ್ತಿ ಹೋದ್ರೆ ಏನು 340 ಮೆಗಾವ್ಯಾಟ್ ಉತ್ಪಾದನೆ ಮಾಡುವಂತ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡು ಬಹುಶಃ ಎಲ್ಲ ವಿಶ್ವದ ಅನೇಕ ಇಂಡಸ್ಟ್ರಿಯಲಿಸ್ಟು ನಮ್ಮ ರಾಜ್ಯದಲ್ಲಿ ಉತ್ತಮವಾಗಿ ಇಲ್ಲಿ ವಿದ್ಯುತ್ ಶಕ್ತಿ ಸಿಗ್ತದೆ, ನಾವಿಲ್ಲಿ ಬಂಡವಾಳವನ್ನು ಹೂಡಬಹುದು, ಇಲ್ಲಿ ವ್ಯವಹಾರವನ್ನು ಮಾಡಬಹುದು ಅಂತೇಳಿ ನಂಬಿ ಇವತ್ತು ಬಂದು ಎಲ್ಲ ಕೂಡ ಇಲ್ಲಿ ಬಂಡವಾಳ ಹಾಕ್ಲಿಕ್ಕೆ ಇವತ್ತು ಎಲ್ಲ ಮುಂದೆ ಬರ್ತಾ ಇದ್ದಾರೆ. ನಾನು ತಮಗೆಲ್ಲ ಹೇಳೋದಿಷ್ಟೇ, ಇವತ್ತು ಈಗೂ ಕೂಡ ಹೊಸ ಯೋಜನೆಗಳನ್ನ ಹಿಂದೆ ನಾನು ಹೋಗಿ ಆಸ್ಟ್ರಿಯಾಗೆ, ಸ್ವಿಟ್ಜರ್ಲ್ಯಾಂಡ್ಗೆ, ಜರ್ಮನಿಗೆ ಹೋಗಿ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ದೆ. ಇವತ್ತು ಪಂಪ್ ಸ್ಟೋರೇಜ್ ಏನಿತ್ತು, ಪಂಪ್ ಸ್ಟೋರೇಜ್ ಪವರ್, ಅದಕ್ಕೆ ಹೊಸದಾಗಿ ಇವತ್ತು ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಅಲ್ಲಿ ಸೌದತ್ತಿ ತಾವು ಮತ್ತು ವರಾಯಲ್ಲೂ ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಜಾರ್ಜ್ ಅವರು, ಮುಖ್ಯಮಂತ್ರಿಗಳು ತೀರ್ಮಾನವನ್ನು ತೆಗೆದುಕೊಂಡು ಉಳಿಸ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.